ಮೆಟ್ರೋ ಟಿಕೆಟ್ ಭಾರ ಆಗ್ತಾ ಇದ್ದಂತೆ ಪ್ರಯಾಣಿಕರು ದೂರ ಆಗ್ತಿದ್ದಾರೆ. ಜನ ಖಾಸಗಿ ವಾಹನ ಬಳಕೆ ಮಾಡ್ತಾ ಇದ್ದಂತೆ ಟ್ರಾಫಿಕ್ ಜಾಮ್ನ ಆತಂಕ ಶುರುವಾಗಿದೆ. ಇದರ ನಡುವೆ ರಾಜ್ಯ ಸರ್ಕಾರದಿಂದಲೇ ಟಿಕೆಟ್ ದರ ಹೆಚ್ಚಳ ಆಗಿದೆ ಅಂತ ಕೇಂದ್ರ ಹೊಸ ಬಾಂಬ್ ಸಿಡಿಸಿದೆ.
ಮೆಟ್ರೋ ಸಹವಾಸವೇ ಬೇಡ, ದುಬಾರಿ ಸವಾರಿ ಬೇಡವೇ ಬೇಡ ಅಂತ ಜನ ಮೆಟ್ರೋದಿಂದ ಹಿಂದೆ ಸರಿತಿದ್ದಾರೆ. ಬೆಂಗಳೂರಿನ ಟ್ರಾಫಿಕ್ ಜಾಮ್ ನಿವಾರಿಸಲು ಬಂದಿದ್ದ ಮೆಟ್ರೋ ಈಗ ಟ್ರಾಫಿಕ್ ಜಾಮ್ಗೆ ಕಾರಣವಾಗ್ತಿದೆ. ಟಿಕೆಟ್ ದರ ಏರಿಕೆ ಬರೆ ಬಳಿಕ ದಿನದಿಂದ ದಿನಕ್ಕೆ ಮೆಟ್ರೋದಿಂದ ಬೆಂಗಳೂರಿಗರು ದೂರ ಆಗ್ತಿದ್ದಾರೆ. ಮೆಟ್ರೋದಿಂದ ದೂರ ಸರಿದ ಪ್ರಯಾಣಿಕರು. ಬೆಂಗಳೂರಿನ ಟ್ರಾಫಿಕ್ ಜಾಮ್ ತಗ್ಗಿಸಲು ಬಂದಿರೋ ನಮ್ಮ ಮೆಟ್ರೋ ಅದರಲ್ಲಿ ತಕ್ಕ ಮಟ್ಟಿಗೆ ಯಶಸ್ಸನ್ನು ಕಂಡಿದೆ. ನಿತ್ಯ ಲಕ್ಷಾಂತರ ಜನರನ್ನ ಹೊತ್ತು ಸಾಕ್ತಿದ್ದ ಮೆಟ್ರೋ ಟಿಕೆಟ್ ದರ ಹೆಚ್ಚಳದ ಬಳಿಕ ಪ್ರಯಾಣಿಕರಿಗೆ ಗಗನ ಕುಸುಮವಾಗಿದೆ. ದಿನದಿಂದ ದಿನಕ್ಕೆ ಮೆಟ್ರೋದಿಂದ ಜನ ದೂರ ಸರಿತಿದ್ದಾರೆ. ಇದಕ್ಕೆ ಸಾಕ್ಷಿಯೇ ಈ ಅಂಕಿಅಂಶ. ಕಳೆದ ಭಾನುವಾರ ಮೆಟ್ರೋ ಟಿಕೆಟ್ ದರ ಹೆಚ್ಚಾಗಿತ್ತು. ಈ ವಿಷಯ ಗೊತ್ತಿಲ್ಲದ ಕಾರಣ ಕಳೆದ ಸೋಮವಾರ 8,28,000 ಮಂದಿ ಮೆಟ್ರೋದಲ್ಲಿ ಪ್ರಯಾಣ ಬೆಳೆಸಿದ್ರು. ಆದರೆ ಮಾರನೇ ದಿನ ಅಂದ್ರೆ ಮಂಗಳವಾರ ಈ ಸಂಖ್ಯೆ 7,78,000 ಇಳಿಕೆಯಾಯಿತು. ಇನ್ನು ಬುಧವಾರ 7,62,000 ಮಂದಿ ಮೆಟ್ರೋದಲ್ಲಿ ಓಡಾಡಿದ್ರೆ ಗುರುವಾರ 7,51,000 ಮಂದಿ ಪ್ರಯಾಣ ಬೆಳೆಸಿದ್ದಾರೆ. ಹೀಗೆ ನಾಲ್ಕೇ ದಿನದಲ್ಲೇ 1 ಲಕ್ಷ ಪ್ರಯಾಣಿಕರು ಮೆಟ್ರೋದಿಂದ ಹಿಂದೆ ಸರಿದಿದ್ದಾರೆ. ಪರ್ಯಾಯ ಸಾರಿಗೆ ಬಳಕೆ, ಟ್ರಾಫಿಕ್ ಜಾಮ್ ಆತಂಕ. ಮೆಟ್ರೋ ಟಿಕೆಟ್ ದರ ಹೆಚ್ಚಾಗ್ತಿದ್ದಂತೆ ಬೆಂಗಳೂರಿಗರು ಪರ್ಯಾಯ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಮೆಟ್ರೋ ಹಾಗೂ ಖಾಸಗಿ ವಾಹನಗಳ ನಡುವಿನ ಖರ್ಚನ್ನ ತಾಳೆ ಹಾಕಿ ನೋಡ್ತಿದ್ದಾರೆ. ಹೀಗಾಗಿಯೇ ಸ್ವಂತ ವಾಹನಗಳ ಮೊರೆ ಹೋಗಿದ್ದಾರೆ. ಇದರಿಂದ ಟ್ರಾಫಿಕ್ ಸಮಸ್ಯೆ ಮತ್ತಷ್ಟು ಉಲ್ಬಣಗೊಳ್ಳಲಿದೆ.
ಮೇ ಬಿ ಇಷ್ಟೊಂದು ಹೈಕ್ ಬೇಡ ಅನಿಸುತ್ತೆ, ಯಾಕಂದರೆ ನಾವು ನಾರ್ಮಲಾಗಿ ಓಡಾಡ್ತಾ ಇದ್ವಿ. ಇವಾಗ ಕಂಪೇರ್ ಮಾಡ್ತಾ ಇದ್ದೀವಿ ಆಟೋಕ್ಕೆ ಮತ್ತು ಇದಕ್ಕೆ ಎಷ್ಟು ಚಾರ್ಜಸ್ ವೇರಿ ಆಗುತ್ತೆ ಅಂತ. ಮೊನ್ನೆ ಅಷ್ಟೇ ಮಂತ್ರಿ ಸ್ಕ್ವೇರ್ ಮಾಲ್ ಆ ಕಡೆಯಿಂದ ಬರಬೇಕಿತ್ತು, ಆಟೋದಲ್ಲಿ 100 ತೋರಿಸ್ತಾ ಇತ್ತು. ನಾವು ಟೋಟಲ್ ಮೆಟ್ರೋದಲ್ಲಿ ನೋಡಬೇಕಾದ್ರೆ 120 ಸಮಥಿಂಗ್ ತೋರಿಸ್ತಾ ಇತ್ತು. ಸೊ ಬೆಟರ್ ಹೈಯರ್ ಆಟೋ ಅಂತ ಹೇಳಿ ನಾವು ಆಟೋದಲ್ಲಿ ಬಂದ್ವಿ. ಸೊ ಇಷ್ಟೊಂದು ಹೈಕ್ ಮೇ ಬಿ ಮಿಡಲ್ class ಅವರಿಗೆ ತುಂಬ ಇಫೆಕ್ಟ್ ಕೊಡ್ತಾ ಇದೆ ಅಂತ ನಮ್ಮ ಅನಿಸಿಕೆ ಸರ್.
ಇಂಧನ, ಕಾರ್ಯನಿರ್ವಹಣೆ ವೆಚ್ಚದ ಹೊರೆ ಪ್ರಯಾಣಿಕರಿಗೆ ಬರೆ. ದೇಶದಲ್ಲಿ ಬೇರೆ ಬೇರೆ ಮೆಟ್ರೋಗಳಿಗೆ ಹೋಲಿಸಿದ್ರೆ ನಮ್ಮ ಮೆಟ್ರೋ ತಾನು ಸೃಷ್ಟಿಸಿರುವ ಸ್ವತ್ತು ಮತ್ತು ರಿಯಲ್ ಎಸ್ಟೇಟ್ ಬಳಸಿಕೊಂಡು ಶುಲ್ಕೇತರ ಆದಾಯ ಗಳಿಸುವಲ್ಲಿ ಹಿಂದಿದೆ. ಹೀಗಾಗಿಯೇ ಮೆಟ್ರೋ ಪ್ರಯಾಣಿಕರ ಮೇಲೆ ಹೊರೆ ಹಾಕ್ತಿದೆ. ಹಣದುಬ್ಬರ, ಇಂಧನ ಹಾಗೂ ಕಾರ್ಯನಿರ್ವಹಣೆ ವೆಚ್ಚ ಅಧಿಕ ಆಗಿರೋದು ದರ ಏರಿಕೆಗೆ ಪ್ರಮುಖ ಕಾರಣ ಎನ್ನಲಾಗ್ತಿದೆ. ಹಾಗಿದ್ರೆ ಯಾವುದರಲ್ಲಿ ಎಷ್ಟೆಷ್ಟು ಹೆಚ್ಚಾಗಿದೆ ಅನ್ನೋದನ್ನ ತೋರಿಸ್ತೀವಿ ನೋಡಿ. ಮೆಟ್ರೋ ಸಿಬ್ಬಂದಿ ಖರ್ಚು 2017ರ ಮಾರ್ಚ್ನಲ್ಲಿ 130.09 ಕೋಟಿ ಇತ್ತು. ಈ ಖರ್ಚು 2024ಕ್ಕೆ 185.8 ಕೋಟಿಗೆ ಹೆಚ್ಚಾಗಿದೆ. ಇನ್ನು ಇಂಧನ ವೆಚ್ಚ 2017ರ ಮಾರ್ಚ್ನಲ್ಲಿ ಪ್ರತಿ ಯೂನಿಟ್ಗೆ ₹5.19 ಇತ್ತು. ಈ ದರ 2024ರಲ್ಲಿ ₹6.94ಗೆ ಏರಿಕೆಯಾಗಿದೆ. ಈ ಬೆಲೆ ಏರಿಕೆ ಸರಿದೂಗಿಸಲು ಹೊರಟ ಮೆಟ್ರೋ ಪ್ರಯಾಣಿಕರ ಮೇಲೆ ಬರೆ ಎಳೆದಿದೆ.
ಟಿಕೆಟ್ ದರ ಹೆಚ್ಚಿಸಿದ್ದು ರಾಜ್ಯ ಸರ್ಕಾರ ಎಂದ ಕೇಂದ್ರ ಸಚಿವ. ಇನ್ನು ದರ ಏರಿಕೆ ಬೆನ್ನಲ್ಲೇ ಬಿಜೆಪಿ ನಾಯಕರು ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟಿಸಿದ್ರು. ಕೇಂದ್ರದಿಂದ ಏರಿಕೆಯಾಗಿದೆ ಅಂತ ಕಾಂಗ್ರೆಸ್ ನಾಯಕರು ತಿರುಗೇಟು ಕೊಟ್ಟಿದ್ರು. ಆದರೆ ಇದಕ್ಕೆ ಸ್ಪಷ್ಟನೆ ನೀಡಿರೋ ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್, ಮೆಟ್ರೋ ಸಂಬಂಧ ಎಲ್ಲಾ ಜವಾಬ್ದಾರಿ ರಾಜ್ಯ ಸರ್ಕಾರಕ್ಕಿದೆ, ಪ್ರಯಾಣ ದರ ಏರಿಕೆ ಪ್ರಸ್ತಾವನೆ ಸಿದ್ಧಪಡಿಸಿದ್ದೇ ರಾಜ್ಯ ಸರ್ಕಾರ ಅಂತ ಹೊಸ ಬಾಂಬ್ ಸಿಡಿಸಿದ್ದಾರೆ.
Price fixation committee is not from Delhi. The price fixation proposal has to be prepared by the state government.
But price fixation has done by the
No, sir, this is wrong. Factually wrong. The state government is responsible for everything related to metro and they should be asked this.
ಕೇಂದ್ರದಿಂದಲೇ ದರ ಏರಿಕೆ ಅಂತ ರಾಜ್ಯ ಸರ್ಕಾರ, ರಾಜ್ಯದಿಂದಲೇ ಟಿಕೆಟ್ ದರ ಹೆಚ್ಚಳ ಅಂತ ಕೇಂದ್ರ ಸರ್ಕಾರ ಜಗಳ ಮಾಡ್ತಿದ್ರೆ ಪ್ರಯಾಣಿಕರು ಮಾತ್ರ ಪರ್ಯಾಯ ಮಾರ್ಗ ಹುಡುಕೊಳ್ತಿದ್ದಾರೆ. ಶಾಂತಮೂರ್ತಿ ಜೊತೆ ರಾಜಪ್ಪ, TV9, Bengaluru.